ಬಂಧುಗಳೇ ನಮಸ್ಕಾರ. ನನ್ನ ಹೆಸರು Hemanth Kumar, Karnataka ರಾಜ್ಯ ಸಮಿತಿ ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ. ಬಂಧುಗಳೇ, ನೀವೆಲ್ಲ ಗಮನಿಸಿರುವಂತೆ ಏನು KP Agrahara police station inspector ಆದ ಗೋವಿಂದರಾಜು ಅವ್ರನ್ನ ಲೋಕಾಯುಕ್ತ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ನಡೆದಂಥ ಈ ಡ್ರಾಮನ ನೀವೆಲ್ಲ ಗಮನಿಸಿದರೆ ಇವತ್ತು ಅದು ದೇಶಾದ್ಯಂತ ವೈರಲ್ ಆಗಿದೆ ಮತ್ತು ಕರ್ನಾಟಕದ ಮಾನ ಮರ್ಯಾದೆ ಮೂರು ಕಾಸು ಹರಾಜಾಗಿದೆ. ಇದನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಪರಿಗಣಿಸಿ ಆ ವ್ಯಕ್ತಿ ಏನು ಗೋವಿಂದರಾಜನ ಕೆಲಸದಿಂದ ವಜಾ ಮಾಡಬೇಕು. ಹಾಗೆ ಇದರಲ್ಲಿ ಕೇಳಿ ಬಂದಂಥ ಇನ್ನೊಬ್ಬನ ಹೆಸರು ACP Chandan. ACP Chandan ಯಾರು ಅಂದರೆ, ದರ್ಶನ್ ವಿಚಾರವಾಗಿ ನಾನು ಸೂಪರ್ ಕ್ಯಾಪು, ನಾನು ಪ್ರಾಮಾಣಿಕ ದಕ್ಷ ಅಂತ ಬಿಲ್ಡಪ್ ತಗೊಂಡಂಥ ACP Chandan ಅವರ ಪ್ರಾಣ ಸ್ನೇಹಿತ ಈ ಮುನಿರಾಜುಗೌಡ. ಮುನಿರಾಜುಗೌಡರ ಸ್ನೇಹಿತ ACP Chandan. ಅವರು ನಿರಂತರವಾಗಿ ಯಾರು ಗೋವಿಂದರಾಜು ಮೇಲೆ ಒತ್ತಡ ಹೇರಿ, ಒತ್ತಡ ಹೇರೋದ್ರ ಮೂಲಕ ಸುಳ್ಳು ದೂರುಗಳನ್ನ ದಾಖಲಿಸೋದ್ರ ಮೂಲಕ ಏನು ದೂರುದಾರರ ಮೇಲೆ ನಿರಂತರವಾಗಿ FIRಗಳನ್ನ ಮಾಡಿ ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಬರುವಂತೆ ಮಾಡಿ ಅವರಿಗೆ ನಿರಂತರವಾಗಿ ದಬ್ಬಾಳಿಕೆಯನ್ನು ಮಾಡಿರ್ತಾರೆ, ದೌರ್ಜನ್ಯ ಮಾಡಿರ್ತಾರೆ. ಮನೆಯಲ್ಲಿ ವಯಸ್ಸಾದವರಿದ್ರು, ಹೆಣ್ಮಕ್ಳಿದ್ರು, ಅವ್ರ ಮೇಲೆ FIR ಆಗಿರುತ್ತೆ. ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಅಲಿಸುವಂತರ ಮೂಲಕ ಕಿರುಕುಳನ ಕೊಟ್ಟಿರ್ತಾರೆ, ತನ್ನ ಕರ್ತವ್ಯನ ದುರುಪಯೋಗ ಪಡಿಸ್ಕೊಂಡಿರ್ತಾರೆ. ಇದರಲ್ಲಿ ACP Chandan ಅವರ ಪಾತ್ರನೂ ಕೇಳಿ ಬಂದಿರೋದ್ರಿಂದ, ಯಾಕೆಂದ್ರೆ ನೇರವಾಗಿ ಗೋವಿಂದರಾಜನೇ ಒಂದು ಆಡಿಯೋದಲ್ಲಿ ನೇರವಾಗಿ ಹೇಳ್ತಾನೆ, ಇದರಲ್ಲಿ ACP Chandan ಅವರು ನನ್ಗೆ ಒತ್ತಡನ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಇದು ಮಾಡ್ತಾ ಇದ್ದೀನಿ ಅಂತ. ಮತ್ತೆ ಮುನಿರಾಜು ಗೌಡನು ಸಹ ಹೇಳಿದ್ದಾನೆ, ಇದು ACP ಅವರ ಚಂದನ್ ಅವ್ರ ದುಡ್ಡು, ಯಾರ ದುಡ್ಡು ಗೊತ್ತೇನೋ, ಇದು ACP ಅವ್ರ ಚಂದನ್ ಅವ್ರ ದುಡ್ಡು ಅಂತ. ಇದರಲ್ಲಿ ನೇರವಾಗಿ ACP Chandan ಪಾತ್ರ ಇರೋದು ಎದ್ದು ಕಾಣಿಸ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ತಗೋಬೇಕು. ಗಂಭೀರವಾಗಿ ತಗೊಂಡು ಏನು ACP ಚಂದನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿ ಪಾರದರ್ಶಕವಾಗಿ ತನಿಖೆ ನಡಿಬೇಕು. ಯಾಕೆಂದ್ರೆ ಇದು ಪಾರದರ್ಶಕವಾಗಿ ತನಿಖೆ ನಡೀಲಿಲ್ಲ ಅಂದ್ರೆ ಏನಾಗುತ್ತೆ, ಇವಾಗ ಆಲ್ರೆಡಿ ದುರುಪಯೋಗದಂತೆ ಇವಾಗ ಏನು ಮುನಿರಾಜುಗೌಡ ACP ಚಂದನ್ಗೆ ಗೆಳೆಯ ಅಂತ ಅನ್ಕೊಂಡು ಇವತ್ತು ರಿಟರ್ನ್ ಕೇಸ್ ಹಾಕ್ಸಿ ಏನು ದೂರುದಾರರ ವಿರುದ್ಧನೇ ಪಿತೂರಿ ಮಾಡಿ ಹಿಂದೆ ಅವಶ್ಯಕತೆ ಇಲ್ಲದೆ ಇರೋಂಥ ಕೇಸ್ಗಳು ಹಾಕಿ ಅನವಶ್ಯಕ ಸೆಕ್ಷನ್ಗಳನ್ನ ಆ್ಯಡ್ ಮಾಡಿ ಅವ್ರಿಗೆ ನಿರಂತರವಾಗಿ ಕಿರುಕುಳ ಕೊಟ್ಟಿದ್ದಾರೆ. ಇದು ಕರ್ತವ್ಯ ಲೋಪ ಮತ್ತು ಅಧಿಕಾರ ದುರುಪಯೋಗ ಆಗಿರುವಂಥದ್ರಿಂದ ಈ ಮುಂದಿನ ದಿನಗಳಲ್ಲೂ ಈ ಕೇಸು ಹಳ್ಳ ಹಿಡಿಯುವ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ACP ಚಂದನ್ನು ಸಹ ಈ ತನಿಖೆ ಮುಗಿಯೋವರೆಗೂ ಸಸ್ಪೆಂಡ್ ಮಾಡಬೇಕು. ಮತ್ತು ಏನು ಲಂಚದಲ್ಲಿ ಲಂಚ ತೆಗೆದುಕೊಂಡ್ಬೇಕಾದ್ರೆ ಸಿಗಾಕೊಂಡ ಗೋವಿಂದರಾಜನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಮತ್ತು ಇದು ಪಾರದರ್ಶಕವಾಗಿ ತನಿಖೆ ಆಗಬೇಕು. ಈ ಪಾರದರ್ಶಕವಾಗಿ ತನಿಖೆ ಆದಂಥ ಸಂದರ್ಭದಲ್ಲಿ ಮಾತ್ರ ದೂರುದಾರರಿಗೆ ನ್ಯಾಯ ಸಿಗುವಂಥದ್ದು ಮತ್ತು ಪೊಲೀಸ್ ಇಲಾಖೆ ಮೇಲೆ ಜನಗಳಿಗೆ ನಂಬಿಕೆ ಬರುವಂಥದ್ದು. ಇವತ್ತು ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆನ ಮರ್ಯಾದೆ ಉಳಿಸುವಂಥ ಕೆಲಸನ ಮಾಡಬೇಕು. ಈ ಪೊಲೀಸ್ ಇಲಾಖೆನ ಮರ್ಯಾದೆ ಉಳಿಸ್ಬೇಕು ಅಂದರೆ ಕೂಡಲೇ ಏನು ACP ಚಂದನ್ನ ಸಸ್ಪೆಂಡ್ ಮಾಡಬೇಕು. ಏನು ದುಡ್ಡು ತಗೊಳಕೊಂಡದ್ದು ತಗೋಬೇಕಾದ್ರೆ ತಗೊಳಕೊಂಡಂಥ ಲೋಕಾಯುಕ್ತ ಬಲೆಗೆ ಬಿದ್ದಂಥ ಗೋವಿಂದರಾಜನ್ನ ಕೆಲಸದಿಂದ ವಜಾ ಮಾಡಬೇಕು. ವಜಾ ಮಾಡಿದ್ರೆ ಮಾತ್ರನೇ ಒಂದಷ್ಟು ಮಾನ ಮರ್ಯಾದೆ ಉಳಿಯುತ್ತದೆ.